First mover and updation rule the world. ಇದಕ್ಕೆ ಟಾಟಾ ಗ್ರೂಪ್ ಎಕ್ಸಾಂಪಲ್. ಸುಮಾರು ಶತಮಾನಗಳ ಹಿಂದಿನ ಕಂಪನಿ ಇದು, ಶತಮಾನಕ್ಕಿಂತ ಹಳೆಯ ಕಂಪನಿ. ಇವತ್ತಿಗೂ ಟಾಟಾ ಗ್ರೂಪನ್ನು out of the date company ಅಂತ ಹೇಳಕ್ಕೆ ಬರಲ್ಲ. ಎಲ್ಲ ಕ್ಷೇತ್ರದಲ್ಲೂ ಅವರಿದ್ದಾರೆ, ಎಕ್ಸೆಪ್ಟ್ ಈ ಮಾದಕ ಪದಾರ್ಥಗಳು, gutka, cigarette, wine, whisky, beer ಇಂಥ ಕಂಪ್ನಿಗಳು ಮಾಡಿಲ್ಲ. ಜನರನ್ನು ಸರ್ವನಾಶ ಮಾಡುವ ಯಾವುದೇ ಕಂಪನಿ ಮಾಡದೆ, ಜನರನ್ನು ಮೋಸಗೊಳಿಸಿ ಸಂಪಾದಿಸುವ ಯಾವುದೇ ಕಂಪನಿನೂ ಮಾಡದೆ, ದೇಶೋದ್ಧಾರಕ ಕಂಪನಿಗಳನ್ನೇ ಮಾಡಿ ಸಾಮ್ರಾಜ್ಯ ಕಟ್ಟಿರುವಂಥದ್ದು ಇವತ್ತಿಗೂ ಉಳ್ಕೊಂಡಿರುವಂಥದ್ದು ಟಾಟಾ ಗ್ರೂಪ್. ಹಾಗಾದರೆ ಫಸ್ಟ್ ಮೂವರ್ ಎಕ್ಸ್ಪೈರ್ಡ್ ಆದ್ರ? No, first mover and updation. ಇಲ್ಲಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು 5-5 ವರ್ಷದಿಂದ ಓದ್ತಾ ಇದ್ದೀನಿ ಸರ್, 6-6 ವರ್ಷದಿಂದ ಓದ್ತಾ ಇದ್ದೀನಿ, ಇನ್ನೂ ನನಗೆ ಜಾಬ್ ಸಿಗ್ತಾ ಇಲ್ಲ. ಕೆಲವರು ಮೊನ್ನೆ ಬಂದವರೆಲ್ಲ ಜಾಬ್ ಸಿಕ್ಬಿಡ್ತು, ನಾನು first mover but fast mover is winning. No, ಹಾಗೇನಿಲ್ಲ. ಫಸ್ಟ್ ಮೂವರ್ ಅಪ್ಡೇಷನ್ ಆಗ್ತಾ ಇರ್ಬೇಕು ಆ ಕಾಲಕ್ಕೆ. ಈಗ ಆನ್ಲೈನ್ ಶಾಪಿಂಗ್ ಬಂದಿದೆ, ಹಾಗಾಗಿ ಟಾಟಾ ನ್ಯೂ ಅಂತ ಒಂದು ಆ್ಯಪ್ ತಂದುಬಿಡ್ತಾರೆ ಇವರು. ಮೆಡಿಸಿನ್ಸ್ ಮಾರ್ತಾರೆ ಟಾಟಾ 1mg ಅಂತೇಳಿ. ಎವ್ರಿ ಕ್ಷೇತ್ರದಲ್ಲಿ ಏನು ಹೊಸ ಸಂಶೋಧನೆ ಆಗುತ್ತೋ, ಹೊಸ ಇನ್ನೋವೇಷನ್ ಆಗುತ್ತೋ, ಆ ಇನ್ನೋವೇಷನ್ಗೆ ರೆಸ್ಪಾಂಡ್ ಮಾಡುತ್ತೆ ಟಾಟಾ. ಹಾಗಾಗಿ ಸ್ಟಿಲ್ ಸರ್ವೈವ್. ಫಸ್ಟ್ ಮೂವರ್ ಆಗಿ ನೀವು ಓದೋಕ್ಕೆ ಎಂಟ್ರಿ ಆಗಿದ್ದೀರಾ ಅಂತಂದರೆ, ಇಷ್ಟು ದಿನ ಹೆಂಗಿದ್ರೋ ಗೊತ್ತಿಲ್ಲ, ಇವತ್ತಿಂದ ಅಪ್ಡೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಈ ಮೋಟಿವೇಶನ್ಗಳನ್ನ ಸ್ವಲ್ಪ ಕೇಳಿ ಆ್ಯಂಡ್ ಪಾಠಗಳನ್ನು ಏ ಬಿಡೋ ಅದೇ ಸಂವಿಧಾನ ಅದೇ ಹಿಸ್ಟ್ರಿ ನಂಗೆ ಗೊತ್ತು ಅಂತಲ್ಲ, ಅಪ್ಡೇಟ್ ಮಾಡ್ಕೊಳ್ರಿ. ಅಪ್ಡೇಟ್ ಮಾಡಿಕೊಂಡ್ರೆ ಟಾಟಾ ಗ್ರೂಪ್ ಹೇಗೆ ಗೆದ್ದಿದೆಯೋ ನೀವು ಗೆಲ್ಬೋದು. ಫಸ್ಟ್ ಮೂವರ್ ಸೋಲ್ತಾರೆ ಅನ್ನೋದಕ್ಕೆ ನನ್ನ ಸಹಮತ ಇಲ್ಲ. Fast mover with perfect focus. Fast mover ಅಂದ್ಕೊಳ್ಳೆ ನುಗ್ಕೊಂಡು ಓಡ್ಬೇಕಾದ್ರೆ ಹರ್ಡಲ್ಸ್ಗಳು ಬಂದೇ ಬರುತ್ತೆ. ಹರ್ಡಲ್ಸ್ ನೆಗ್ಲೆಕ್ಟ್ ಮಾಡಿ ನಾವು ನುಗ್ಗಿದ್ವಿ ಅಂದರೆ ಬಿದ್ದೋಗ್ತೀವಿ. ಹಾಗಾಗಿ ಫಾಸ್ಟ್ ಮೂವರ್ ಪರ್ಫೆಕ್ಟ್ ಫೋಕಸ್ ಇಟ್ಕೊಂಡ್ರೆ ಅವರು ಕೂಡ ಗೆಲ್ತಾರೆ. ಕೆಲವೊಮ್ಮೆ ಯಶಸ್ಸು ಇದೆಯಲ್ಲ, ಯಾವುದೋ ಅದೃಷ್ಟದಿಂದ ಬಂದು ಕುತ್ಕೊಂಡ್ಬಿಡ್ತೀವಿ ನಾವು. ನಮ್ಮ ಡೆಸ್ಟಿನಿ ತಂದು ಇಲ್ಲಿ ಕೂರಿಸ್ಬಿಡ್ಬೋದು, ಆದರೆ ಅದನ್ನ ಉಳಿಸ್ಕೋಬೇಕು ಅಂದರೆ ನಮ್ಮ ಪ್ರಯತ್ನ ನಿರಂತರವಾಗಿರಲೇಬೇಕಾಗತ್ತೆ. ಹಾಗಾಗಿ fast mover with perfect focus also win the race. ಹಾಗಾಗಿ ನಾನು ಫಸ್ಟ್ ಮೂವರ್ ಅಂತ ಮೊದಲಿಂದ ಓದ್ತಾ ಇದ್ದೀನಿ, ನಾನು ಸೋತ್ಬಿಡ್ತೀನ ಭಯ ಬೇಡ. ಫಾಸ್ಟ್ ಮೂವರ್ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ, ಗೆಟ್ ರೆಡಿ, ಫಾಸ್ಟ್ ಮೂವರ್ ಆಗಿ ಪರ್ಫೆಕ್ಟ್ ಫೋಕಸ್ ಇಟ್ಕೊಂಡ್ರೆ ನೀವು ಗೆಲ್ತೀರಾ. ಫಸ್ಟ್ ಮೂವರ್ ಫಾಸ್ಟ್ ಮೂವರ್ ಅನ್ನೋ ಭಯ ಬಿಟ್ಟು ಓದೋಕೆ ಸ್ಟಾರ್ಟ್ ಮಾಡಿ. Then ನಮ್ಮ ಒಂದು ಡಿಫೆಕ್ಟ್ ಇದೆ, ಫಸ್ಟ್ ಮೂವರು ಫಾಸ್ಟ್ ಮೂವರು ಇದೆಲ್ಲ ಹೇಳಿದ್ವಿ ನಾವು, ಆದರೂ ನಾವು ಮಾಡ್ತೀವ, ನಾವು ತಪ್ಪು ಮಾಡ್ತಾ ಇರ್ತೀವಲ್ಲ ಯಾಕೆ, ನಾವು ಸೋಲ್ತೀವಲ್ಲ ಯಾಕೆ ಅಂದರೆ, ರೀಸೆಂಟ್ಲಿ ಒಂದು ಮೋಟಿವೇಶನ್ ಸೆಷನ್ಗಾಗಿ ನಾನು ತುಂಬ ಅಧ್ಯಯನ ಮಾಡಿ ಕೆಲವೊಂದು ಮೋಟಿವೇಶನಲ್ ಬುಕ್ಕಿಂದ ಪಿಕ್ ಮಾಡಿದಂಥ ಕಾನ್ಸೆಪ್ಟ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನನ್ನ ಅನುಭವನ ಮಿಕ್ಸ್ ಮಾಡಿ ಒಂದಷ್ಟು ಮಾತಾಡಿದ್ದೆ. ಅದನ್ನು ಒಂದು 2-3 ಮಿನಿಟಲ್ಲಿ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ, ಯಾಕಂದರೆ ಸುಮಾರು ಜನ ನೋಡಿರ್ತೀರ ಅದನ್ನ. ನಮ್ಮೊಳಗೆ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಇದೆ, ಆ ಡಿಫೆಕ್ಟನ್ನು ಕರೆಕ್ಟ್ ಮಾಡ್ಕೊಂಡ್ವಿ ಅಂದರೆ ಆಟೋಮೆಟಿಕ್ಲಿ ಗೆಲ್ತೀವಿ. ಏನದು ಅಂತ ನೋಡೋದಾದರೆ, ನಮಗೆಲ್ಲ ಸರಿ ಯಾವುದು ತಪ್ಪು ಯಾವುದು ಗೊತ್ತಿಲ್ವಾ?
ಯಾವ್ದು ಸರಿ ಯಾವ್ದು ತಪ್ಪು ಗೊತ್ತಿಲ್ವಾ ಅಂದರೆ ಚೆಕ್ ಮಾಡೋಣ. ಒಂದು ಫಾಸ್ಟಾಗಿ ಹೋಗ್ತೀನಿ ನಾನು. ಬೆಳಿಗ್ಗೆ ಯಾವ್ದು ಮಾಡೋದು ಸರಿ? ವ್ಯಾಯಾಮ ಮಾಡೋದು ಸರಿನಾ, ನಿದ್ರೆ ಮಾಡೋದು ಸರಿನಾ? ಅವಾಗ ಎಲ್ಲರೂ ನಿಮ್ಮಲ್ಲೇ ಈಗ ಭಾವನೆ ಬರ್ತಾ ಇದೆ, ವ್ಯಾಯಾಮ ಮಾಡೋದು ಸರಿ sir, right is exercise. Okay, ಯಾವ್ದು ಮಾಡೋದು ಸರಿ? ರೀಡಿಂಗ್ ಮಾಡೋದು ಸರಿನಾ, ಬ್ರೌಸಿಂಗ್ ಮಾಡೋದು ಸರಿನಾ? ನೀವು ಡಿಸೈಡ್ ಮಾಡ್ತಾ ಇದ್ದೀರಾ ರೀಡಿಂಗ್ ಮಾಡೋದು ಸರಿ. ಹಾಗಾದ್ರೆ ಇನ್ನೊಂದು ಕೇಳ್ತೀನಿ, which one is right? TV ನೋಡೋದು ಸರಿನಾ, ಹೋಮ್ವರ್ಕ್ ಮಾಡೋದು ಸರಿನಾ? ನೀವು ಹೇಳ್ತಾ ಇದ್ದೀರಾ ಹೋಮ್ವರ್ಕ್ ಮಾಡೋದೇ ಸರಿಯಲ್ಲ ಅಂತ. ಹಾಗಾದರೆ ಎಲ್ಲ ಕರೆಕ್ಟ್ ಗೊತ್ತು ನಿಮಗೆ, ವ್ಯಾಯಾಮ ಮಾಡೋದು ಸರಿ, ಓದುವುದು ಸರಿ, ಹೋಮ್ವರ್ಕ್ ಮಾಡೋದು ಸರಿ, ಆದರೂ ನಾವು ಅಚೀವ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ? ಇಲ್ಲೊಂದು ಸಮಸ್ಯೆ ಇದೆಯಲ್ಲ ಖಂಡಿತವಾಗ್ಲೂ. ಯಾವುದದು ಸಮಸ್ಯೆ? ಆ ಸಮಸ್ಯೆ ಏನಂದರೆ, ಇಲ್ಲಿ ಒಂದು ಕಾನ್ಸೆಪ್ಟ್ ಬರುತ್ತೆ, ಹಿತ ಯಾವುದು ಅಂತ. ಪೇಯ್ನ್ ಹಿತನ, ಪ್ಲೆಷರ್ ಹಿತನ? ಈಗ ರೆಸ್ಪಾನ್ಸ್ ಮಾಡ್ಬೇಕು ನೀವು. ನೋವು ಖುಷಿ ಕೊಡುತ್ತಾ, ನಲಿವು ಖುಷಿ ಕೊಡುತ್ತಾ? ಈಗ ನೀವೆಲ್ಲ ಅಂದ್ಕೊಂಡಿದ್ದೀರಾ, ಯಾರಿಗೆ ಸಾರ್ ನೋವು ಖುಷಿ ಕೊಡುತ್ತೆ, ನಲಿವು ತಾನೇ ಎಲ್ಲರಿಗೂ ಖುಷಿ ಕೊಡೋದು. Yes, exactly right. This is the problem. ಇದೇ ನಮ್ಮಲ್ಲಿರೋ ಪ್ರಾಬ್ಲಮ್. ಇಲ್ಲಿ ಚೆಕ್ ಮಾಡ್ತಾ ಬರೋಣ, ಖುಷಿ ಯಾವ್ದು ನೀಡುತ್ತೆ ಅಂತಂದರೆ ವ್ಯಾಯಾಮ ಖುಷಿ ನೀಡುತ್ತಾ, ನಿದ್ರೆ ಖುಷಿ ನೀಡುತ್ತಾ? Same question repeated here, different question ಅಷ್ಟೇ, ಪಿಕ್ಚರ್ ಸೇಮ್ ಇದೆ. ನಮಗೆ ಖುಷಿ ನೀಡೋದು ವ್ಯಾಯಾಮ ಅಲ್ಲ, ನಿದ್ರೆ. ಯಾಕೆಂದರೆ ವ್ಯಾಯಾಮ ಮಾಡೋದು ನಮಗೆ ಪೇಯ್ನ್ ಕೊಡುತ್ತೆ, ನಿದ್ರೆ ಮಾಡೋದು ಪ್ಲೆಷರ್ ಕೊಡುತ್ತೆ. Then ಬರೋಣ, ರೀಡಿಂಗ್ ಖುಷಿ ಕೊಡುತ್ತಾ, ಬ್ರೌಸಿಂಗ್ ಖುಷಿ ಕೊಡುತ್ತೆ ಅಂದರೆ ರೀಡಿಂಗ್ ಸಪ್ಪೆ ಸಪ್ಪೆ ಸಪ್ಪೆ, ಬ್ರೌಸಿಂಗ್ ಕಲರ್ಫುಲ್ಲಾಗಿರುತ್ತೆ, ಚೇಂಜ್ ಚೇಂಜ್ ಆಗ್ತಿರ್ಬೋದು, ಅದೊಂದು ಮಾಯಾ ಜಾಲ, ಅದು ಖುಷಿ ಕೊಡುತ್ತೆ. ಇನ್ನೊಂದು ಬರೋಣ, TV ನೋಡೋದು ಖುಷಿ ಕೊಡುತ್ತಾ, ಹೋಮ್ವರ್ಕ್ ಮಾಡೋದು ಖುಷಿ ಕೊಡುತ್ತಾ? TV ಒಳಗಡೆ ನಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಈ ಎನ್ಲೈಟನ್ಮೆಂಟ್ is boring, enlightenment ಯಾರಿಗೆ ಬೇಕು ಗುರು ಅಂತ ಇರ್ತೀವಿ. ಹಾಗಾಗಿ TV ನೋಡೋದು ಖುಷಿ ಕೊಡುತ್ತೆ. ನೋಡಿ, ಫಸ್ಟಿಗೆ ಸರಿ ಯಾವುದು ಅಂತ ನೀವು ಡಿಸೈಡ್ ಮಾಡಿದಿರಿ, ಆದರೆ ಆ ಯಾವುದನ್ನು ಸರಿ ಅಂತ ಹೇಳಿದ್ರೋ ಅವೆಲ್ಲವೂ ನಿಮಗೆ ಇಲ್ಲಿ ನೋವಾಗಿ ಕನ್ವರ್ಟ್ ಆಗಿದ್ದಾವೆ. ಯಾವುದು ತಪ್ಪು ಅಂತ ಹೇಳಿದ್ರೋ ಅವೆಲ್ಲ ನೀವು ಪ್ಲೆಷರ್, ಖುಷಿ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ಮಜಾ ಕೊಡ್ತಾ ಇದೆ ಅಂತ ಇದ್ದೀರಾ. ಹಾಗಾದರೆ ಸೋಲು ಆಗ್ತಾ ಇರೋದು ಇಲ್ಲೇ ಅಲ್ವಾ ನಮಗೆ? ಇದನ್ನು ಕರೆಕ್ಟ್ ಮಾಡ್ಕೊಂಡ್ವಿ ಅಂದರೆ, ಇದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ EQ and IQ ಅಂತ ಕರಿತೀವಿ. IQ ಅಂದರೆ ಇಂಟೆಲಿಜೆನ್ಸ್ ಇದೆಯಲ್ಲ ನಮ್ಮದು, ಇಂಟೆಲಿಜೆನ್ಸ್ ಸರಿ ಯಾವುದು ತಪ್ಪು ಯಾವುದು ಪಕ್ಕ ಗೊತ್ತದಕ್ಕೆ. ಇದು ಸರಿ, ಇದು ಸರಿ, ಇದು ಸರಿ. ಒಬ್ಬ ಡಾಕ್ಟರ್ಗೆ ಸಿಗರೇಟ್ ಸೇದಬಾರ್ದು ಅಂತ ಹೇಳ್ತಾರೆ, ಮತ್ತು ಸಿಗರೇಟ್ ಸೇದಬಾರ್ದು ಅಂತ ಅವ್ರಿಗೆ ಗೊತ್ತು. ಆದರೂ ಕೂಡ ಡಾಕ್ಟರ್ಗಳು ಸಹ ಎಷ್ಟೋ ಜನ ಸ್ಮೋಕಿಂಗ್ ಮಾಡೋದು ನೋಡಿದ್ದೀವಿ ನಾವು ನೀವು. ಅವ್ರ IQ ಪ್ರಕಾರ ರೈಟ್ ರಾಂಗ್ ಗೊತ್ತವರಿಗೆ, ಬಟ್ EQ ಪ್ರಕಾರ ಪೇಯ್ನ್ ಆ್ಯಂಡ್ ಪ್ಲೆಷರ್ಗೆ ಬಂದಾಗ that doctor cigarette ಕೊಡೋದ್ರಿಂದ ಮಜಾ ಸಿಗ್ತಾ ಇದೆ ಅವನಿಗೆ. He is not ready to live. Cigarette ಸೇದೋದು wrong ಗೊತ್ತು, ಬಟ್ ಸಿಗರೇಟ್ ಸೇದೋದು ಮಜಾ ಕೊಡ್ತಾ ಇದೆ, ಸಿಗರೇಟ್ ಸೇದೋದು ಬಿಡೋಕೆ ರೆಡಿ ಇಲ್ಲ. ಎಮೋಷ್ನಲ್ ಕೋಶಂಟ್ಗೆ ನಿಮ್ಮ ಸರಿ ತಪ್ಪು ಅದು ಇದು ಎಲ್ಲ ಅರ್ಥ ಆಗಲ್ಲ. ಭಾವನೆಗಳಿದೆಯಲ್ಲ, ಎಮೋಷನ್ಸ್ ಆಫ್ ಸೈನ್ಸಲ್ಲಿ ಅದಕ್ಕೆ ಹಲವಾರು ಭಾವನೆಗಳಿದ್ದಾವೆ.
ಸಣ್ಣ ಸಣ್ಣ ಭಾವನೆಗಳು, ತೀವ್ರ ಭಾವನೆಗಳು. ಅದರಲ್ಲಿ ಇಂಟೆನ್ಸ್ ಎಮೋಷನ್ಸ್ ಅಂತ ನಾವು ಕರೆಯೋದು ಪೇಯ್ನ್ ಆ್ಯಂಡ್ ಪ್ಲೆಜರ್. ಇವೆರಡರ ಬೇಸಲ್ಲೇ ಮನುಷ್ಯನ ಇಡೀ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ. ಹಾಗಾದರೆ ಎಮೋಷನ್ ಕೋಶಂಟ್ಗೆ ಪೇಯ್ನ್ ಆ್ಯಂಡ್ ಪ್ಲೆಜರ್ ಎರಡೇ ಅರ್ಥ ಆಗ್ತಾ ಇದೆ. ಮತ್ತು ನಾವೇನು ಮಾಡಬೇಕೀಗ? ಏನು ಮಾಡಬೇಕು ಅಂತಂದರೆ ನಮ್ಮನ್ನು ರೀ ಇಂಜಿನಿಯರಿಂಗ್ ಮಾಡಬೇಕು. ಸರಿ ಯಾವುದು ಅದರಿಂದ ಮಜಾ ತಗೋಬೇಕು, ತಪ್ಪು ಯಾವುದು ಅದರಿಂದ ನೋವು ಅನುಭವಿಸ್ಬೇಕು. ಈಗ ನಾನಿವತ್ತು ಡೇ ಫುಲ್ ಮಲ್ಕೊಂಡಿದ್ರೆ that is ಖುಷಿ ಅಂತ ನಾನು ಅಂದ್ಕೊಂಡಿದ್ರೆ ತಪ್ಪು. ಅದು ನಿದ್ದೆ ಮಾಡೋದು, ಡೇ ಫುಲ್ ಓವರ್ ಸ್ಲೀಪಿಂಗ್ ಇದೆಯಲ್ಲ, ಸ್ಲೀಪ್ ಮಾಡೋದು ಕರೆಕ್ಟು, ಓವರ್ ಸ್ಲೀಪಿಂಗು ಅತಿಯಾದ ನಿದ್ರೆ ಇದೆಯಲ್ಲ, ದಟ್ಸ್ ತಪ್ಪು. ಅದು ನನಗೆ ಖುಷಿ ಕೊಡುತ್ತಾ ಅಂದರೆ ಇಲ್ಲ, ನೋವು ಕೊಡುತ್ತೆ. ಯಾಕಂದರೆ ಹೆಡ್ಡೇಕ್ ಬರುತ್ತೆ, ಯಾವನ್ಗುರು ಏನು ಮಾಡಿದೆ ನಾನು ಅಂತ ಪ್ರಶ್ನೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಬೆಳಗಿಂದ ನಾನು ಅಧ್ಯಯನ, ನನ್ನ ಅನುಭವದ ರಿಕಾಲ್ ಮಾಡಿಕೊಂಡು ಸರಿಯಾದ್ದನ್ನು ಯೋಚನೆ ಮಾಡಿದೆ, ಅದರಿಂದ ಮಜಾ ತಗೋತಾ ಇದ್ದೀನಿ. ಇವಾಗ ನಿಮ್ಮ ಜೊತೆ ಮಾತಾಡ್ತಿದ್ದೀನಲ್ಲ, it's not painful for me. ಈ ವಿಡಿಯೋ ಮೇಕಿಂಗು, ಎಡಿಟಿಂಗು, ಇದನ್ನು ಪಬ್ಲಿಷ್ ಮಾಡೋದು, these are not painful for me. ಇದು ನನಗೆ ಪೇನ್ಫುಲ್ ಅಲ್ಲ, ಇದು ಸರಿ ಆ್ಯಂಡ್ ಮಜಾ. ಸರಿಯಾದ್ದನ್ನು ಮಜಾ ತಗೋತಾ ಇದ್ದೀವಿ. ಹಾಗಾಗಿ ಯೂಟ್ಯೂಬಲ್ಲಿ ನಾವು ಖುಷಿಯಾಗಿ ಪಾಠ ಮಾಡ್ತಾ ಇದ್ದೀವಿ. ಯಾವುದೇ ಟೀಚರ್ ಪಾಠ ಮಾಡೋದು ಸರಿ, ಪಾಠ ಮಾಡೋದನ್ನು ಪೇಯ್ನ್ ಅನ್ಕೊಂಡು ಕ್ಲಾಸ್ ರೂಮ್ಗೆ ಹೋದರೆ ಕೆಟ್ಟ ಟೀಚರ್ ಆಗಿರ್ತಾರೆ ಅವರು. ಪಾಠ ಮಾಡೋದು ವಿತ್ ಮಜಾ ಅಂದ್ಕೊಂಡು ಯಾವ ಟೀಚರ್ ಎಂಟ್ರಿ ಆಗ್ತಾರೋ ಆ ಟೀಚರ್ನ ವಿದ್ಯಾರ್ಥಿಗಳು ಆರಾಧಿಸ್ತಾ ಇರ್ತಾರೆ. ಯಾವ ಟೀಚರ್ ಪಾಠ ಮಾಡೋದು ಸರಿ ಗೊತ್ತು, ಸರಿಯನ್ನು ಎಂಜಾಯ್ ಮಾಡ್ತಾ ಇದ್ದಾರೆ, that teacher become hero. ಯಾವ ಟೀಚರ್ಗೆ ಪಾಠ ಮಾಡೋದು ಸರಿ ಗೊತ್ತು, ಅವ್ರಿಗೆ ಬಿಡಕ್ಕೆ ಬರಲ್ಲ, ಪನಿಷ್ಮೆಂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ painfully enter the class room, ಅವರು ಸಕ್ಸಸ್ಫುಲ್ ಟೀಚರ್ ಆಗಲ್ಲ. ಇದು not only for teacher, any ಕ್ಷೇತ್ರ. ನೀವು ವಿದ್ಯಾರ್ಥಿಯಾಗಿದ್ದೀರಾ, ಓದುವುದು ಸರಿ, ಬಟ್ ಓದುವುದು ನೋವು ಕೊಡ್ತಾ ಇದೆ, you are ಈಗ 100% ನೀವು ಸೋಲ್ತೀರಾ. ಯಾವುದು ಸರಿ ಅಂತ ನಿಮಗೆ ಗೊತ್ತು, ಅದು ನೋವಾಗಿ ತಿಳ್ಕೊಬಾರ್ದು, ಕನ್ವರ್ಟ್ ಮಾಡಿ. ಕನ್ವರ್ಜೆನ್ಸ್ ಇಲ್ಲಿ ಏನು ಹಾಕ್ಕೊಂಡಿದ್ದೀವಿ ಕರ್ವ್, ಈ ಥರ ಚೇಂಜಸ್ಗಳು ಮಾಡ್ಕೊಂಡ್ರಿ ಅಂದರೆ ಆಟೋಮೆಟಿಕಲಿ ಸಕ್ಸಸ್ ಬಂತು ಅಂತ ಅರ್ಥ. ಇದನ್ನು ಯಾಕೆ ರಿಪೀಟ್ ಮಾಡಿದ್ದೀನಿ ಅಂದರೆ ಸಕ್ಸಸ್ಗೆ ಇದಕ್ಕಿಂತ ಬೆಸ್ಟ್ ಫಾರ್ಮುಲಾ ಇನ್ಯಾವುದೂ ಇಲ್ಲ.